ಸುದ್ದಿಪ್ರಸಾರ ವೀಕ್ಷಕರಿಗೆ ಸ್ವಾಗತ. ಹಿರಿಯ ದಲಿತ ಚಳವಳಿ ಮಖಂಡ ಹರಿಹರ ಆನಂದಸ್ವಾಮಿಗೆ ಅಂಬೇಡ್ಕರ್ ಪ್ರಶಸ್ತಿ, ಸಚಿವರಿಂದ ಹಾಗೂ ದಲಿತ ಮುಖಂಡರಿಂದ ಅದ್ದೂರಿ ಸನ್ಮಾನ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುರಸ್ಕೃತರಾದ ಹರಿಹರಾನಂದಸ್ವಾಮಿ ಅವರಿಗೆ ಸನ್ಮಾನ ಕಾರ್ಯಕ್ರಮ ಜರುಗಿತು. ದಲಿತ ಚಳವಳಿಯ ಮುಂದಿನ ಹಾದಿ ಕುರಿತಂತೆ ದಲಿತ ಮುಖಂಡರ ವಿಷಯ ಮಂಡನೆ ಮೈಸೂರಿನ ಹೋಟೆಲ್ ಲೀ ರುಚಿಯಲ್ಲಿ ನಡೆಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹಾದೇವಪ್ಪ ವಹಿಸಿದ್ದರು. ಹರಿಹರಾನಂದಸ್ವಾಮಿಯವರು ದಲಿತ ಚಳವಳಿಯಲ್ಲಿ ಕಳೆದ 50 ವರ್ಷಗಳಿಂದ ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಅಸ್ಪೃಶ್ಯತೆ ಮತ್ತು ದಬ್ಬಾಳಿಕೆ ವಿರುದ್ಧ ಹೋರಾಡಿಕೊಂಡು ಸಾಗಿಬಂದವರು. ಅವರ ಹೋರಾಟದ ಸಾಧನೆ ಮೆಚ್ಚಿ ಸರ್ಕಾರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರಶಸ್ತಿ ನೀಡಿದೆ. ಇದರ ಆಶಯದಂತೆ ಅವರ ಅಭಿಮಾನಿ ಬಳಗ ಸನ್ಮಾನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಬಳಿಕ ಹರಿಹರಾನಂದ ಸ್ವಾಮಿ ಸನ್ಮಾನ ಸ್ವೀಕರಿಸಿ ಮಾತನಾಡಿ, ನನಗೆ ಈ ಸನ್ಮಾನ ಜವಾಬ್ದಾರಿ ಹೆಚ್ಚು ಮಾಡಿದೆ ಹಾಗೂ ನನಗೆ ಪಾವನವಾಗಿದೆ. ಈ ಪ್ರಶಸ್ತಿ ನನಗೆ ಸಿಗಲು ನೀವೆಲ್ಲರೂ ಕೊಟ್ಟಿರುವ ಪ್ರೀತಿ ವಿಶ್ವಾಸ ಕಾರಣ. ದಲಿತ ಚಳವಳಿ ಕೇವಲ ಸವಲತ್ತು ಪಡೆಯಲಿಕ್ಕಲ್ಲ, ಈ ವ್ಯವಸ್ಥೆಯ ಸಮಗ್ರ ಬದಲಾವಣೆಗೆ ಹುಟ್ಟಿಕೊಂಡಂತಹ ಚಳವಳಿ. ಇದರ ಪೂರಕವಾಗಿ ದಲಿತ ಚಳವಳಿ ಕರ್ನಾಟಕದಲ್ಲಿ ಅಭೂತಪೂರ್ವಕವಾಗಿ ಬೆಳೆಯಿತು.
ಕೇವಲ ಯಾವುದೋ ಒಂದು ಸವಲತ್ತುಗಳಿಗಾಗಲ್ಲ, ವ್ಯವಸ್ಥೆಯ ಸಮಗ್ರ ಬದಲಾವಣೆಯ ಆಶಯವನ್ನ
ಇದರಿಂದ ಭಾರತದಲ್ಲಿ ಒಳ್ಳೆಯ ವಾತಾವರಣ ನಿರ್ಮಾಣವಾಯಿತು. ಈ ಚಳವಳಿಯಿಂದ ದಲಿತರು ಒಂದು ರೀತಿಯಲ್ಲಿ
ಇಟ್ಕೊಂಡು ಹುಟ್ಟಿದಂತದ್ದು. ಅದಕ್ಕೆ ಪೂರಕವಾಗಿ 1975-76ರಿಂದ ಹಿಡಿದು 85-90ರವರೆಗೂ ಪೂರಕವಾಗಿ ತನ್ನ ಚಟುವಟಿಕೆಯನ್ನು ನಡೆಸಿ ಕರ್ನಾಟಕದಲ್ಲಿ ಕಂಡು ಕೇಳರಿಯದಂತಹ ಒಂದು ಐತಿಹಾಸಿಕ ಸಂಘಟನೆಯಾಗಿ ರೂಪುಗೊಳ್ಳುತ್ತೆ. ಕರ್ನಾಟಕ ಮಾತ್ರ ಅಲ್ಲ, ಇಡೀ ಇಂಡಿಯಾ ತಿರುಗಿ ನೋಡುವಂತಹ ಒಂದು ವಾತಾವರಣ ನಿರ್ಮಾಣ ಆಯಿತು. ಇಂಥ ಒಂದು ಈ ಸಂಘಟನೆ ಅತ್ಯಂತ ಕೆಳಸ್ತರದ ಸಮಾಜದಲ್ಲಿ ದೊಡ್ಡ ಭರವಸೆಯನ್ನ ಮೂಡಿಸಿತ್ತು. ಇದು ಎಲ್ಲ ಶೋಷಿತ ಸಮೂಹಗಳಿಗೆ ಒಂದು ದಿಕ್ಕಾಗುತ್ತೆ, ದೆಸೆ ಆಗುತ್ತೆ, ತನ್ಮೂಲಕ ವಿಮೋಚನೆಯನ್ನ ಕಂಡ್ಕೋಬಹುದು ಶೋಷಿತ ಸಮೂಹಗಳು ಅಂತೇಳಿ ಅನ್ಕೊಂಡಿತ್ತು. ಆದ್ರೆ ಈ ನಮ್ಮ ಏನು ಈ 10-15 ವರ್ಷಗಳ ಅವಧಿಯ ಇದಿತ್ತು, ಆ ಆಶಯ ಇತ್ತು, ಆಶಯ ಆದ ನಂತರದಲ್ಲಿ ಕುಸಿದೋಯ್ತು, ಚೆದರೋಯ್ತು. ಯಾಕೆ ಹೀಗಾಯ್ತು ಅಂತಂದ್ರೆ ನನಗಾದ್ರೂ ಅನ್ನಿಸುತ್ತೆ, ನಾನು ಬಹಳ ಯೋಚನೆ ಮಾಡಿ ಇದನ್ನ ಈ ಮಾತನ್ನು ಹೇಳ್ತಾ ಇದ್ದೀನಿ. ನಾವು ಮೊದಲನೇದಾಗಿ ನಮ್ಮ ಕಾರ್ಯಕರ್ತರಿಗೆ ಬಹಳಷ್ಟು ಜನ ಸ್ನೇಹಿತರು ಹೇಳಿದ್ರು, ಬೆಟ್ಟ ಹೇಳಿದ್ರು, ಎಲ್ಲರೂ ಹೇಳಿದ್ರು, ಬದುಕಿನ ಬಗ್ಗೆ ನಾವು ಗಂಭೀರವಾಗಿ ಯೋಚನೆ ಮಾಡಲಿಲ್ಲ, ಲೈಫ್ ವಿತ್ ಮೂಮೆಂಟ್ ಕಲಿಸ್ಲಿಲ್ಲ. ಚಳವಳಿ ನಿನ್ನನ್ನ ನೀನು ರೂಪಿಸಿಕೊಳ್ಳುವುದರ ಒಟ್ಟಿಗೆ ನೀನು ಚಳವಳಿಯನ್ನ ಕಟ್ಟಬೇಕು ಅನ್ನೋದನ್ನ ಹೇಳ್ಕೊಡ್ಲಿಲ್ಲ. ಎಮೋಷನಲ್ ಆಗಿ ಚಳವಳಿಗೆ ತುಮುಕಿದ್ವಿ, ಎಮೋಷನಲ್ ಆಗಿ ಧುಮುಕಿದ್ವಿ. ಎಮೋಷನಲ್ ಆಗಿ ಧುಮುಕಿದ ಕಾರಣಕ್ಕಾಗಿ ಎಮೋಷನಲ್ ಆಗಿ 10-15 ವರ್ಷಗಳ ನಂತರದಲ್ಲಿ ಅದು ಸಿಡಿದೋಯ್ತು. ಅದು ಬೇರೆ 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 ಕಾರಣಕ್ಕಾಗಿ ಚೆದರೋಗಿದ್ರು, ಅದರ ಆಶಯ ಇನ್ನೂ ಉಳಿದಿದೆ. ಆದ್ರೆ ಉಳಿದಿರೋ ಆಶಯ ಯಾವತ್ತೂ ಇದು ಪುನರ್ ಸಂಘಟಿತ ಆಗ್ಬೇಕಾದ್ರೆ ಅದು ಮೂಲ ಆಶಯ ಇತ್ತಲ್ಲ, ಆ ನೆಲೆಗೆ ನಿಲ್ಲೇಬೇಕು. ಇವತ್ತು ಒಳ ಮೀಸಲಾತಿಯ ಸಂಬಂಧ ಬಹಳ ದೊಡ್ಡ ಜಿಜ್ಞಾಸೆ ನಡೀತಾ ಇದೆ.
ಬಹಳ ಜಿಜ್ಞಾಸೆ ನಡೀತಾ ಇದೆ. ಒಳ ಮೀಸಲಾತಿಯ ಮುಖಾಂತರವೇ ಇವತ್ತು ಅಸ್ಪೃಶ್ಯ ಸಮಾಜ ಛಿದ್ರ ಆಗ್ತಾ ಇದೆ. ಅಸ್ಪೃಶ್ಯ ಸಮಾಜ ಇವತ್ತು ಛಿದ್ರ ಆಗ್ತಾ ಇದೆ. ಛಿದ್ರ ಆಗೋದು ಅಷ್ಟೇ ಅಲ್ಲ, ಪರಸ್ಪರ ಶತ್ರುತ್ವವನ್ನ ಪ್ರತಿಪಾದಿಸ್ತಾ ಇದೆ. ಹಾದಿ ಬೀದಿಗಳಲ್ಲಿ ಈ ಎಡ ನಾಯಕರನ್ನ ಬಲ ನಾಯಕರು ತಗೊಳ್ಳೋದು, ಬಲ ನಾಯಕರನ್ನ ಎಡ ನಾಯಕರು ತಗೊಳ್ಳುವಂತ ಒಂದು ಕನಿಷ್ಠ ಕೀಳು ಮಟ್ಟದ ಒಂದು ರಾಜಕಾರಣಕ್ಕೆ ನಾವು ನಮ್ಮನ್ನೇ ನಾವು ಹೋಲ್ ಮಾಡ್ಕೊಂತ ಇದ್ದೀವಿ. ಇಲ್ಲಿ ಇಂತಹ ಒಂದು ಸ್ಥಿತಿಗೆ ಏನ್ ಕಾರಣ, ಯಾವ್ದು ಕಾರಣ? ಆವತ್ತು ದಿಕ್ಕು ಇಡೀ ವ್ಯವಸ್ಥೆಗೆ ದಿಕ್ಕಾಗಬೇಕಾಗಿದ್ದಂತ ದಲಿತ ಚಳವಳಿ ದಿಕ್ಕು ತಪ್ಪಿದ ಕಾರಣಕ್ಕಾಗಿ. ದಲಿತ ಚಳವಳಿ ಅದು ಕಾರ್ಯಕರ್ತರು ತಮ್ಮ ಸ್ವಶಕ್ತಿಯನ್ನು ರೂಢಿಸಿಕೊಂಡು ಅವರು ಚದುರೋಗದೆ ಇದ್ರೆ, ಅವರ ಬದುಕಿನ ಕಾರಣಕ್ಕಾಗಿ ಚಳವಳಿಯನ್ನ ಉಪಯೋಗಿಸ್ಕೊಳ್ಳದೆ ಇದ್ರೆ, ಅದನ್ನು ಯಾವ ಕಾರಣಕ್ಕಾಗಿ ಯಾವ ಉದ್ದೇಶಕ್ಕಾಗಿ ಚಳವಳಿ ಹುಟ್ಕಂತೋ, ಸಮಗ್ರ ಬದಲಾವಣೆಯ ಆಶಯವನ್ನ ಹೊತ್ತು ಉಟ್ಕಂತೋ ಆಶಯಕ್ಕೆ ಪೂರಕವಾಗಿ ಚಳವಳಿ ನಡ್ಕೊಂಡು ಬಂದಿದ್ರೆ ಇವತ್ತು ಚಳವಳಿ ಈ ಸ್ಥಿತಿಯನ್ನ ತಲುಪ್ತಿರ್ಲಿಲ್ಲ.